ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋಕ್ತಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ತುಳಸಿಯ ಬಗ್ಗೆ ಸ್ಕಾಂದ ಪುರಾಣದಲ್ಲಿ ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ಅದನ್ನೇ ಇನ್ನೊಂದು ಸಾರೆ ವಿಶೇಷವಾದ ರೀತಿಯಲ್ಲಿ ಪದ್ಮಪುರಾಣದಲ್ಲಿ ತಿಳಿಸ್ತಾರೆ. ಪುರಾ ಸ್ಕಾಂದ ಪುರಾಣೇ ಚ ಯನ್ಮಯ ಕೀರ್ತಿತಂ ದ್ವಿಜಾ. ವೇದವ್ಯಾಸರು ಹೇಳುವಂತಹ ಮಾತು, ಆ ತುಳಸಿಯ ಮಹಿಮೆ ಅಷ್ಟಿದೆ. ಅದಕ್ಕೋಸ್ಕರವಾಗಿ ಶತಾನಂದ ಮುನೈ ಶಿಷ್ಯ ಸರ್ವೇತೆ ಸಂಶ್ರಿತ ವ್ರತಾಹ. ಶತಾನಂದರು ಅಂತ ಹೇಳಿ ಮಹಾ ದೊಡ್ಡ ಋಷಿಗಳಾಗಿರುವಂಥವರು ವಶಿಷ್ಠರು ಮತ್ತು ಶತಾನಂದರ ಸಮ್ಮುಖದಲ್ಲೇ ರಾಮಾಯಣದಲ್ಲಿ ನಡೆದಿರುವಂತಹ ವಿವಾಹ ಆಗಿರುವಂಥದ್ದು. ಅಂತಹ ಶತಾನಂದರ ಮುಖ್ಯದಲ್ಲಿ ಶಿಷ್ಯರೆಲ್ಲ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಪೂರ್ವಂ ಬ್ರಹ್ಮ ಮುಖಾನ್ನಾಥ, ಬ್ರಹ್ಮದೇವರಿಂದ ನೀವು ಆ ವಿಶೇಷವಾದ ಮಹಿಮೆಯನ್ನ, ತುಳಸಿ ಮಹಿಮೆಯನ್ನ ಕೇಳಿದ್ದೀರಿ, ನಮಗೆ ಸ್ವಲ್ಪ ಬಿಡಿಸಿ ಹೇಳಬೇಕು ಅಂತ ಕೇಳಿದಾಗ ಶತಾನಂದರು ಹೇಳ್ತಾರೆ, ನಾಮೋಚ್ಚಾರೇ ಕೃತೇ ತಸ್ಯ, ಯಾರ ನಾಮವನ್ನ ಉಚ್ಚಾರ ಮಾಡಿದ್ರೆ ಭಗವಂತ ಪ್ರೀತಿ ಆಗ್ತಾನೋ ಅಂತಹ ಹೆಸರು ಅದು ತುಳಸಿ. ಪಾಪಾನಿ ನಿಲಯಂ ಯಾಂತಿ ಪುಣ್ಯಂ ಭವತಿ ಚಾಕ್ಷಯಂ, ಎಲ್ಲ ಪಾಪಗಳು ಪರಿಹಾರ ಆಗಿ ಒಳ್ಳೆಯ ಪುಣ್ಯ ನಿಮಗೆ ಲಭಿಸ್ತಾ ಇದೆ. ಆದ್ದರಿಂದ ಕಲಿಯುಗದಲ್ಲಿ ಧನ್ಯಾಸ್ತೆ ಮಾನವ ಲೋಕೆ ಯದ್ಗೃಹೇ ವಿದ್ಯತೆ ಕಲೌ, ಕಲಿಯುಗದಲ್ಲಿ ಯಾರ ಮನೆಯಲ್ಲಿ ತುಳಸಿ ವೃಂದಾವನ ಇದೆ, ತುಳಸಿ ಇದೆ, ಎರಡು ಹೇಳ್ತಾರೆ. ಸಾಲಿಗ್ರಾಮ ಶಿಲಾರ್ಥಂ ತು ತುಳಸಿ ಪ್ರತ್ಯಹಂ ಕ್ಷಿತೌ, ತುಳಸಿ ಉದ್ಭವ ಆಗಿರೋದೇ ಸಾಲಿಗ್ರಾಮಕ್ಕೋಸ್ಕರವಾಗಿ.
ಆ ತುಳಸಿಯನ್ನ ಸಾಲಿಗ್ರಾಮದ ಮೇಲೆ ಇಟ್ಟು ಯಾರು ಪೂಜೆಯನ್ನ ಮಾಡ್ತಾರೋ, ತುಳಸೀಂ ಯೇ ವಿನಿ ವಿಚಿನ್ನಂತಿ ಧನ್ಯಾಸ್ತೆ ಕರಪಲ್ಲವ ಕೇಶವಾರ್ಥಂ ಕಲೋ ಯೇಚ ರೋಪಯಂತಿಹ ಭೂತಲೆ. ಏರಿಸುವಂಥದ್ದು, ರೋಪಣ ಮಾಡುವಂಥದ್ದು. ಭಗವಂತನಿಗೆ ತುಳಸಿಯಿಂದ ಯಾರು ಪೂಜೆಯನ್ನ ಮಾಡ್ತಾರೋ ಅವನ ಪುಣ್ಯ ಇಷ್ಟೇ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಬೇರೆ ಬೇರೆ ರೀತಿಯಲ್ಲಿ ತಿಳಿಸ್ತಾರೆ ಆ ತುಳಸಿಯ ಮಹಿಮೆಯನ್ನ. ತುಳಸಿ ಯಾರ ಮನೆಯಲ್ಲಿರ್ತದೋ ಅವರ ಮನೆಗೆ ಯಮ ಕಿಂಕರರೇ ಬರೋದಿಲ್ಲ. ಅಂದ ಮೇಲೆ ಯಮದೇವರು ಬರ್ತಾರಾ? ಅದನ್ನ ಹೇಳ್ತಾರೆ, ಕಿಂಕರಿಷ್ಯಸಿ ಸಂಮೃಷ್ಟು ಯಮೋಪಿ ಸಹ ಕಿಂಕರೈಹಿ ತುಳಸೀದಲೇನ ದೇವೇಶ. ತುಳಸಿ ದಳದಿಂದ ಯಾರು ದೇವರ ಪೂಜೆಯನ್ನ ಮಾಡ್ತಾರೋ ಅವರ ಮನೆಗೆ ಯಮದೂತರ ದೃಷ್ಟಿ ಬೀಳೋದಿಲ್ಲ. ತೀರ್ಥಯಾತ್ರೆ ಆಗಿರಬಹುದು, ಯಜ್ಞ ಆಗಿರಬಹುದು, ದಾನ ಆಗಿರಬಹುದು, ಹೋಮ ಆಗಿರಬಹುದು, ಜಪ ಮಾಡೋದಾಗಿರಬಹುದು, ಎಲ್ಲದಕ್ಕೂ ತುಳಸಿ ಸಹಿತವಾಗಿಯೇ ಮಾಡಬೇಕು. ಬಹಳ ವಿಶೇಷವಾದ ಫಲ. ತುಳಸಿ ದಹತೆ ಪಾಪಂ ಕೀರ್ತತೆ ರೋಪಣೆ ಕಲೋ. ತುಳಸಿ ಸ್ಮರಣೆ ಮಾಡ್ತಾ ಆ ತುಳಸಿಯನ್ನ ಭಗವಂತನಿಗೆ ಸಮರ್ಪಣೆ ಮಾಡಿದ್ದೇ ಆದ್ರೆ ಎಲ್ಲ ಪಾಪ ಪರಿಹಾರ ಆಗತ್ತೆ. ತುಳಸಿಗೆ ಇಷ್ಟೊಂದು ಶಕ್ತಿ ಬರ್ಲಿಕ್ಕೆ ಕಾರಣ ಏನು? ಎಲ್ಲಿ ಹುಟ್ಟಿದ್ದಾಳೆ ಇವಳು ತುಳಸಿ ಅಂತ ಕೇಳಿದ್ರೆ ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ, ತುಳಸಿಯ ಅಮೃತ ಜನ್ಮಾಸಿ. ತುಳಸಿ ದೇವಿ, ತುಳಸಿ ಸಸಿ ಅದು ಅಮೃತದಲ್ಲಿ ಉತ್ಪತ್ತಿಯಾಗಿರುವಂಥದ್ದು. ಅಷ್ಟು ಅದಕ್ಕೆ ವಿಶೇಷ ಸನ್ನಿಧಾನ ಇದೆ. ಭಗವಂತನ ಪೂಜೆಗೋಸ್ಕರವಾಗಿ ನಾನಿನ್ನನ್ನ ಚಿನೋಮಿ ತೆಗೆದುಕೊಳ್ತಾ ಇದ್ದೇನೆ. ಕೇಶವಾರ್ಥಂ ಚಿನೋಮಿ ತ್ವಾಂ ವರದಾ ಭವಶೋಭತೆ ಅಂತ ಹೇಳಿ ಭಕ್ತಿಯಿಂದ ತುಳಸಿಯನ್ನ ಸ್ವೀಕಾರ ಮಾಡಿ ಭಗವಂತನ ಪೂಜೆಯನ್ನ ಮಾಡಬೇಕು. ಪೂಜನಂ ವಾಸುದೇವಸ್ಯ ಲಕ್ಷ ಲಕ್ಷಕೋಟಿ ಗುಣಂ ಭವೇತ್. ಅಂದ್ರೆ ಒಂದು ತುಳಸಿ ದಳವನ್ನ ಭಕ್ತಿಯಿಂದ ಸಮರ್ಪಣೆ ಮಾಡಿದ್ರೆ, ದಾಸರಾಯ ಹೇಳಿದ್ದನ್ನು ನಾವು ಸ್ಮರಣೆ ಮಾಡಬೇಕು. ಒಂದು ದಳ ಶ್ರೀ ತುಳಸಿ ಬಿಂದು ಗಂಗೋದಕವ ಇಂದಿರಾರಮಣಗೆ ಅರ್ಪಿತಾವೆನಲು. ಹಾಗೆ ಯಾರು ನಿತ್ಯದಲ್ಲಿ ಆ ತುಳಸಿಯನ್ನ ಏರಿಸಿ ಪೂಜೆಯನ್ನ ಮಾಡ್ತಾರೋ ಅವರ ಪುಣ್ಯಕ್ಕೆ ಎಣೆನೇ ಇಲ್ಲ ಅಂತಾರೆ. ತುಳಸಿಯ ಒಂದು ವೈಶಿಷ್ಟ್ಯತೆ ಏನು ಅಂದ್ರೆ, ಎಲ್ಲ ದೇವತೆಗಳು, ಎಲ್ಲ ವೇದಗಳು, ಎಲ್ಲ ತೀರ್ಥಗಳು ಎಲ್ಲವೂ ತುಳಸಿಯಲ್ಲಿದ್ದಾವೆ.
ಮೂಲದಲ್ಲಿ, ಮಧ್ಯದಲ್ಲಿ ಮತ್ತು ಅಗ್ರಭಾಗದಲ್ಲಿ ಎಲ್ಲ ದೇವತೆಗಳಿದ್ದಾರೆ. ಮುನಯ ಸಿದ್ಧ ಗಂಧರ್ವ ಪಾತಾಲೇ ನಾಗರಾಟ್ ಎಲ್ಲರೂ ಬರ್ತಾರಂತೆ. ನತೇ ಪ್ರಭಾವಂ ಜಾನಂತಿ ದೇವತಾ ಕೇಶವಾಧೃತೆ. ಭಗವಂತನ ಪ್ರೀತ್ಯರ್ಥಕವಾಗಿ ತುಳಸಿಯನ್ನು ಸ್ವೀಕಾರ ಮಾಡಿದ್ದೇ ಆದರೆ ಗುಣಾನಾಂ ಪರಿಮಾಣಂತು ಕಲ್ಪ ಕೋಟಿ ಶತೈರಪಿ. ಕೃಷ್ಣಾನಂದ ಭಗವಂತನಿಗೆ ಆನಂದ ಆದಂತಹ ಸಂದರ್ಭದಲ್ಲಿ ಭಗವಂತ ಧನ್ವಂತರಿ ರೂಪಿ ಭಗವಂತ ಅವನಿಗೆ ಆನಂದ ಆದಂತಹ ಸಂದರ್ಭದಲ್ಲಿ ಕ್ಷೀರೋದ ಮತನೋದ್ಭೂತೆ ತುಳಸಿ ತ್ವಾಂ ನಮಾಮ್ಯಹಂ ಶ್ಲೋಕವನ್ನೇ ಹೇಳ್ತೀವಿ ನಾವು ನಿತ್ಯದಲ್ಲಿ. ಉತ್ತಮಾಂಗೇ ಪುರಾಗೇನ ತುಳಸಿ ವಿಷ್ಣುನಾಧೃತ. ಹೇ ತುಳಸಿ, ನೀನು ಸಮುದ್ರ ಮತನದಲ್ಲಿ ಉತ್ಪತ್ತಿಯಾಗಿರುವಂಥವಳು. ಗೋಮತಿ ತೀರದಲ್ಲಿ ಕೃಷ್ಣನೇ ತುಳಸಿಯನ್ನ ಬಳಸಿ ಎಲ್ಲರಿಗೂ ವಿಶೇಷವಾಗಿ ಅವನು ರಕ್ಷಣೆ ಮಾಡಿದ್ದಾನೆ. ಅದನ್ನು ಹೇಳ್ತಾರೆ, ಜಗದ್ದಿತಾಯ ತುಳಸಿ ಗೋಪೀನಾಂ ಹಿತಹೇತವೇ ವೃಂದಾವನೇ ವಿಚರತ ಸೇವಿತ ವಿಷ್ಣುನಾ ಸ್ವಯಂ. ಭಗವಂತ ಮಾಡಿರುವಂತಹ ಕೆಲಸ ಇದು. ಗೋಕುಲಸ್ಯ ವಿವೃದ್ಧರ್ಥಂ ಕಂಸಸ್ಯ ನಿಧನಾಯಕ. ಕಂಸನ ಸಂಹಾರ ಆಗಬೇಕು, ಗೋವುಗಳು ಚೆನ್ನಾಗಿ ಬೆಳೀಬೇಕು ಅಂತ ಹೇಳಿ ರಾಕ್ಷಸಾನಾಂ ಪದಾರ್ಥಾಯ ಗೋಪಿತಾತ್ವಂ ಜಗತ್ಪ್ರಿಯೇ. ಕೃಷ್ಣ ಪರಮಾತ್ಮನಿಗೆ ವಿಶೇಷವಾಗಿ ತುಳಸಿ ಅರ್ಚನೆ ಮಾಡ್ತಾರೆ. ಕಾರಣ ಏನು ಅಂದ್ರೆ, ತುಳಸಿಯಿಂದ ನಿತ್ಯದಲ್ಲಿ ವಿಷ್ಣುವನ್ನ ಯಾರು ಪೂಜಾ ಮಾಡ್ತಾರೋ ಭಗವಂತನಿಗೆ ಬಹಳ ಪ್ರೀತಿಕರವಾಗಿರುವಂಥದ್ದು. ತುಳಸಿ ಇಲ್ಲದ ಪೂಜೆ ಹರಿವಲ್ಲನೋ ಕೊಳ್ಳನೋ ಅಂದ್ರು ದಾಸರು. ಇದೇ ಪುರಾಣದ ಮಾತುಗಳನ್ನೇ ಕನ್ನಡದಲ್ಲಿ ನಮಗೆ ಹೇಳಿಕೊಟ್ಟಿದ್ದಾರೆ. ಹಾಗಾಗಿ ತುಳಸಿಯನ್ನ ನಿತ್ಯದಲ್ಲಿ ಸ್ಮರಣೆ ಮಾಡಬೇಕು, ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಯಾರು ತುಳಸಿಯನ್ನ ಏರಿಸ್ತಾರೋ ಅವ್ರಿಗೇನಾಗತ್ತೆ? ದುಸ್ವಪ್ನ ನಾಶನಾರ್ಥಾಯ. ಬೆಳಗ್ಗೆ ಏನಾದ್ರೂ ದುಸ್ವಪ್ನ ಬಿದ್ದಿದ್ರೆ ಅವೆಲ್ಲ ಪರಿಹಾರ ಆಗಿ ಹೋಗುತ್ತೆ. ಅಷ್ಟು ಆ ತುಳಸಿಗೆ ಒಂದು ಸನ್ನಿಧಾನ ಇದೆ. ರೋಪಿತ ರಾಮಚಂದ್ರೇಣ ಸೇವಿತ ಲಕ್ಷ್ಮಣೇನ ಚ ಸೀತೆಯ ಪಾಲಿತ ಭಕ್ತ್ಯ ತುಳಸಿ ದಂಡಕೆ ವನೇ. ದಂಡಕಾರಣ್ಯದಲ್ಲಿ ವಿಶೇಷವಾಗಿ ತುಳಸಿಯನ್ನ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿದ್ದಾಳೆ ಸೀತಾದೇವಿ. ಗಂಗೆಯ ಮೂರು ಲೋಕದ ವ್ಯಾಪ್ತಿ ಇದೆ, ಎಲ್ಲ ಕಡೆ ಇದೆ. ಆ ಗಂಗಾ ಜೊತೆಗೆ ಅಂದ್ರೆ ನೀರಿನ ಜೊತೆಗೆ ತುಳಸಿ ಸಹಿತವಾಗಿ ಭಗವಂತನನ್ನ ಪೂಜಾ ಮಾಡಿದ್ದೇ ಆದ್ರೆ ಎಲ್ಲ ರೀತಿಯ ಸೌಖ್ಯವನ್ನ ಪಡಿತಾ ಇದ್ದಾರೆ. ಋಷ್ಯಮೂಕ ಪರ್ವತದಲ್ಲಿ ಸುಗ್ರೀವ ತುಳಸಿ ಆರಾಧನೆಯನ್ನ ಮಾಡಿ ಅದನ್ನ ಹೇಳ್ತಾರೆ, ಋಷ್ಯಮೂಕೇಚ ವಸತ ಕಪಿರಾಜೇನ ಸೇವಿತ ತುಳಸಿ ವಾಲಿನಾಶಾಯ ತಾರಾ ಸಂಗಮ ಹೇತವೇ. ತುಳಸಿಯನ್ನ ಸೇವನೆ ಮಾಡಿ ಭಗವಂತನ ಆರಾಧನೆ ಮಾಡಿದ್ದಕ್ಕೆ ರಾಮದೇವರ ಅನುಗ್ರಹ ಆಯಿತು. ವಾಲಿಯಿಂದ ತನ್ನ ಹೆಂಡತಿಯನ್ನ ಬಿಡಿಸ್ಕೊಂಡ್ ಬಂದಿದ್ದಾನೆ. ಎಲ್ಲೆಷ್ಟೆಲ್ಲ ಹೇಳಿದ್ದಾರೆ ನೋಡಿ. ತುಳಸಿ ದಳಗಳನ್ನ ತೆಗೆದುಕೊಳ್ಳೋದ್ರಿಂದ ಗಿಡದಿಂದ ಬ್ರಹ್ಮ ಹತ್ಯಾದಿ ಪಾಪಗಳು ನಾಶ ಆಗಿ ಹೋಗ್ತಾ ಇದ್ದಾವಂತೆ. ತುಳಸಿ ಗ್ರಹಣ ಕೃತ್ವ ವಿಮುಕ್ತೋ ಯಾತಿ ಪಾತಕೈಹಿ. ಅಷ್ಟೇ ಅಲ್ಲ, ತುಳಸಿ ಪತ್ರಗಳಿತಂ ಯಸ್ತೋಯಂ ಶರಸಾವಹೇತ್. ತುಳಸಿ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿ ಅದನ್ನು ನಿರ್ಮಾಲ್ಯ ರೂಪದಲ್ಲಿ ಯಾರು ಸ್ವೀಕಾರ ಮಾಡ್ತಾರೋ ಅವರಿಗೆ ಗಂಗಾ ಸ್ನಾನ ಮವಾಪ್ನೋತಿ, ಗಂಗಾ ಸ್ನಾನ ಮಾಡಿದ ಫಲ, ದಶ ದಶಧೇನು ಫಲಪ್ರದ, ಹತ್ತು ಗೋದಾನ ಮಾಡಿದ ಫಲ ಬರ್ತಾ ಇದೆ. ನಿತ್ಯದಲ್ಲಿ ಈ ಶ್ಲೋಕ ಹೇಳಬೇಕು. ಪ್ರಸೀದ ಪ್ರಸೀದ ದೇವಿ ದೇವೇಶಿ ಪ್ರಸೀದ ಹರಿವಲ್ಲಭೆ ಕ್ಷೀರೋ ನಮತನೋದ್ಭೂತೆ ತುಳಸಿ ತ್ವಾಂ ನಮಾಮ್ಯಹಂ. ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂತಹ ಶ್ಲೋಕ. ಇದು ಪದ್ಮಪುರಾಣದಲ್ಲಿ ಬಂದಿರುವಂಥದ್ದು. ಈ ತುಳಸಿಯನ್ನ ಭಕ್ತಿಯಿಂದ ಯಾರು ಈ ಶ್ಲೋಕವನ್ನ ಹೇಳಿ ಸಮರ್ಪಣೆ ಮಾಡ್ತಾರೋ ಅವರಿಗೆ ಬಾಲ್ಯದಲ್ಲಿ, ಯೌವನದಲ್ಲಿ, ಕೌಮಾರದಲ್ಲಿ, ವಾರ್ಧಕ್ಯದಲ್ಲಿ ಮಾಡಿರುವಂತಹ ಎಲ್ಲ ಪಾಪಗಳು ಪರಿಹಾರ ಆಗತ್ತೆ. ನೋಡ್ರಿ, ಪದ್ಮಪುರಾಣ ಹೇಳ್ತಾ ಇದೆ, ಯತ್ಪಾಪಂ ಯೌವನೆ ಬಾಲ್ಯೆ ಕೌಮಾರೆ ವಾರ್ಧಕೆ ಕೃತಂ ತತ್ಸರ್ವಂ ವಿಲಯಂ ಯಾಂತಿ ತುಳಸಿ ಸ್ತವಪಾಠತಃ. ಯಾರು ನಿತ್ಯದಲ್ಲಿ ತುಳಸಿಯ ಸ್ಮರಣೆ ಮಾಡ್ತಾರೋ, ತುಳಸಿ ವನವನ್ನ ದರ್ಶನ ಮಾಡ್ತಾರೋ, ಪಾಪಾನಿಯಾನಿ ರವಿಸೂನು ಪಟಸ್ಥಿತಾನ್ ಗೋಪಾಲ ಬ್ರಹ್ಮ ಪಿತೃಮಾತೃ ವಧಾಧಿಕಾನ್ ನಶ್ಯಂತಿ ತಾನಿ ತುಳಸಿ ವನ ದರ್ಶನೇನ ಗೋಕೋಟಿ ದಾನ ಸದೃಶಂ ಫಲಮಾಪ್ನುವಂತಿ. ತುಳಸಿಯನ್ನ ಬಿಡಿಸ್ಕೊಳ್ಳಬೇಕಾದ್ರೆ ಪಕ್ಕದಲ್ಲಿರುವಂತಹ ರೆಂಬೆ ಕೊಂಬೆಗಳು ಅಳಗಾಡಬಾರದು. ಅಷ್ಟು ನಿಧಾನವಾಗಿ ಮೃದುವಾಗಿ ಆ ತುಳಸಿಯನ್ನ ಬಿಡಿಸ್ಕೊಳ್ಳಬೇಕು. ತುಳಸಿ ಮೃತ್ತಿಕೆಯನ್ನ ಧಾರಣೆ ಮಾಡಬೇಕು ಪುರುಷರು ಸ್ನಾನ ಮಾಡೋಕ್ಕಿಂತ ಮುಂಚೆ. ವಿಷ್ಣು ಅನ್ನುವಂತಹ ರೂಪದಿಂದ ಭಗವಂತ ತುಳಸಿಯಲ್ಲಿ ಸನ್ನಿಹಿತನಾಗಿರ್ತಾನೆ. ಆ ಮೂಲತೋ ಆ ಮೂಲದಲ್ಲಿ ಎಲ್ಲ ವೇದಗಳು, ನದಿಗಳು, ದೇವತೆಗಳು ಎಲ್ಲರೂ ವಾಸ ಮಾಡ್ತಾ ಇದ್ದಾರೆ. ಅಂತಹ ತುಳಸಿ ಎಲ್ಲವನ್ನ ಕೊಡ್ತಾ ಇದ್ದಾಳೆ ಭಗವಂತನ ಅನುಗ್ರಹದಿಂದ. ತುಳಸಿ ನಾಮ ಮಾತ್ರೇಣ, ಕೆಲವರು ಬಹಳ ಜನ ಹೇಳಿದ್ದುಂಟು ನಮ್ಮಲ್ಲಿ, ತುಳಸಿ ನಮಗೆ ಸಿಗೋದೇ ಇಲ್ಲ, ತುಳಸಿಯನ್ನ ಬೆಳೆಸಬೇಕು ಮನೆಯಲ್ಲಿ, ಇದು ಅತ್ಯಂತ ಶುದ್ಧವಾದ ಕರ್ಮ, ನಮ್ಮ ನಿತ್ಯದ ಕರ್ತವ್ಯ ಅದು. ತುಳಸಿಯನ್ನ ಬೆಳೆಸಿ ಭಕ್ತಿಯಿಂದ ಏರಿಸಬೇಕು. ತುಳಸಿ ಸಿಕ್ಕೇ ಇಲ್ಲ, ಸಿಗೋದೇ ಇಲ್ಲ, ಅನಿರ್ವಾಹ ಪಕ್ಷ ಏನ್ ಮಾಡಬಹುದು ಅಂತ ಕೇಳಿದ್ರೆ, ತುಳಸಿ ಕಾಷ್ಟ ಇರುತ್ತಲ್ಲ, ತುಳಸಿ ಗಿಡದ ಕಟ್ಟಿಗೆ, ಅದನ್ನ ಗಂಧದ ಜೊತೆಗೆ ತೇದು ಆ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕು. ಇದು ಅನಿವಾರ್ಯ ಪಕ್ಷದಲ್ಲಿ ಮಾತ್ರ.
ಅದರಿಂದಲೂ ಅಂದ್ರೆ ತುಳಸಿ ಇಲ್ಲದೆ ಪೂಜೆ ಮಾಡೋ ಹಾಗಿಲ್ಲ, ತುಳಸಿ ಬೇಕೇ ಬೇಕು. ಕಾಷ್ಟವನ್ನಾದ್ರೂ ತೇಯ್ದು ಅದು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಈ ರೀತಿಯಾಗಿ ಯಸ್ಮಿನ್ ಗೃಹೇ ಚ ಲಿಖಿತೋ ವಿದ್ಯತೆ ತುಳಸೀಸ್ತವ, ಈ ಶ್ಲೋಕವನ್ನು ಯಾರು ನಿತ್ಯದಲ್ಲಿ ಬರೆದು ಪಾರಾಯಣ ಮಾಡ್ತಾರೋ ಅವರ ಎಲ್ಲ ಅಶುಭಗಳು ಪರಿಹಾರ ಆಗ್ತಾ ಇದ್ದಾವೆ. ಸರ್ವಂ ಚ ಮಂಗಲಂ ತಸ್ಯ ನಾಸ್ತಿ ಕಿಂಚಿತ್ ಅಮಂಗಲಂ, ಅವನಿಗೆ ಅಮಂಗಲ ಉಂಟಾಗೋದಿಲ್ಲ ತುಳಸಿಯ ಸ್ಮರಣೆಯಿಂದ. ಸುಭಿಕ್ಷಂ ಸರ್ವದಾ ತಸ್ಯ ಧನಧಾನ್ಯಂ ಚ ಪುಷ್ಕಲಂ, ಒಳ್ಳೆಯ ಸುಭಿಕ್ಷ ಆಗತ್ತೆ, ಧನಧಾನ್ಯ ಅಭಿವೃದ್ಧಿ ಆಗತ್ತೆ. ನಿಶ್ಚಲ ಕೇಶವೇ ಭಕ್ತಿರ್, ಭಗವಂತನಲ್ಲಿ ಭಕ್ತಿ ಅಭಿವೃದ್ಧಿ ಆಗತ್ತೆ. ಜೀವತಿ ವ್ಯಾಧ ನಿರ್ಮುಕ್ತೋ, ಎಲ್ಲ ರೋಗಗಳು ಪರಿಹಾರ ಆಗ್ತಾ ಇದ್ದಾವೆ. ದ್ವಾದಶ್ಯಾಂ ಚ ಜಾಗರೇ ರಾತ್ರೋ, ದ್ವಾದಶಿ ಅಂದ್ರೆ ಹಿಂದಿನ ದಿವಸ, ಏಕಾದಶಿ ದಿವಸ ಭಕ್ತಿಯಿಂದ ಈ ತುಳಸಿಯ ನಾಮ ಸಂಕೀರ್ತನೆಯನ್ನ ಮಾಡಿ ಆ ಭಗವಂತನಿಗೆ ತುಳಸಿಯನ್ನ ಯಾರು ಸ್ತವನೆ ಮಾಡ್ತಾರೋ, ಭಗವಂತನಿಗೆ ಏರಿಸ್ತಾರೋ ಅವ್ರಿಗೇನಾಗತ್ತೆ? ತೀರ್ಥಕೋಟಿ ಸಹಸ್ರೇಸ್ತು ಯತ್ಫಲಂ ಲಕ್ಷಕೋಟಿಭಿಃ ತತ್ಫಲಂ ಸಮವಾಪ್ನೋತಿ ಪಠಿತ್ವಾ ತುಳಸೀಸ್ತವಂ. ನೂರಾರು ಸಾವಿರಾರು ಯಜ್ಞಗಳನ್ನ ಮಾಡಿದ್ರೆ, ಕೋಟ್ಯಾ ಕೋಟಿ ಕೋಟಿ ಯಜ್ಞಗಳನ್ನ ಮಾಡಿದ್ರೆ, ಹೋಮ ಹವನ ಮಾಡಿದ್ರೆ, ದಾನ ಮಾಡಿದ್ರೆ ಏನು ಫಲ ಬರಬೇಕೋ ಆ ಫಲ ಭಗವಂತನಿಗೆ ಭಕ್ತಿಯಿಂದ ಏಕಾದಶಿ ದಿವಸ ಭಗವಂತನಿಗೆ ತುಳಸಿಯನ್ನ ಏರಿಸಿ ತುಳಸಿ ಅರ್ಚನೆಯನ್ನ ಮಾಡಿ, ದ್ವಾದಶಿ ದಿವಸ ವಿಶೇಷವಾಗಿ ನೈವೇದ್ಯವನ್ನ ಮಾಡಿ ತುಳಸಿ ಸಮರ್ಪಣೆಯನ್ನ ಮಾಡಿ ಆ ಭಗವಂತನಿಗೆ ಸಮರ್ಪಣೆಯಿಂದ ಮಾಡೋದ್ರಿಂದ ಬರ್ತಾ ಇದೆ. ಇದು ತುಳಸಿಯ ಅತ್ಯದ್ಭುತವಾದ ಮಹಿಮೆ ಅಂತ ಹೇಳಿ ಪದ್ಮಪುರಾಣ ನಮಗೆ ತಿಳಿಸ್ತಾ ಇದೆ.